Excuse me sir.
Yes.
Sir, ಅದು ಕೆಲಸ ಬೇಕಿತ್ತು.
ಕೆಲಸನಾ? ಇಲ್ಲೆಲ್ಲ ಕೆಲಸ ಖಾಲಿ ಇಲ್ಲ ಕಣಮ್ಮ.
ಸರ್, ಕೆಲಸ ಖಾಲಿದೆ ಅಂದರು, ಅದಕ್ಕೆ ಬಂದೆ.
ನಾನು ಹೇಳ್ತಿಲ್ವಮ್ಮ ಕೆಲಸ ಖಾಲಿ ಇಲ್ಲ ಅಂತ? ಸುಮ್ಮನೆ ಹೋಗಿ ತಲೆ ತಿನ್ಬೇಡಿ.
ಸರ್, ಏನೂ ವಿಚಾರಿಸ್ದೆ ಹಿಂಗೆ ಕಳಿಸ್ತಿದ್ದೀರಲ್ಲ. ಕೆಲಸ ಖಾಲಿ ಇದೆ ಅಂದರು, ಅದಕ್ಕೆ ಬಂದೆ, ಇಲ್ಲಾಂದರೆ ಬರ್ತಿರ್ಲಿಲ್ಲ.
ಹೇಳ್ತಿಲ್ವಮ್ಮ ಕೆಲಸ ಖಾಲಿ ಇಲ್ಲ ಅಂತ? ಹೋ, ನೋಡೋಕ್ಕೆ ಚೆನ್ನಾಗೇ ಇದೆಯಾ. ಕೆಲಸ ನೋಡೋಣ ನೋಡೋಣ.
ಸರ್?
ಕೆಲಸ ಇಲ್ಲಿ ಖಾಲಿ ಇಲ್ಲ. ನಿನ್ನ ಬ್ಯೂಟಿಯಿಂದ ಕೆಲಸ ಸಿಗ್ಬೋದೇನೋ.
ಏನು ಮಾತಾಡ್ತಿದ್ದೀರಾ?
ಏನು ಮಾತಾಡ್ತೀನಿ ಅಂತ ನಿನಗೂ ಅರ್ಥ ಆಗಿರುತ್ತೆ. ಅರ್ಥ ಆಗದಿರೋಷ್ಟು ಏನು ಚಿಕ್ಕ ಮಗು ಅಲ್ಲ ಅನ್ಕೋತೀನಿ.
ಸರ್, ನಾನು ಅಂಥವಳಲ್ಲ.
ಹೌದಾ?
ಹೌದು, ನೀವು ಯಾವ ಉದ್ದೇಶದಿಂದ ಹೇಳ್ತಿದ್ದೀರಾ ಅಂತ ನಂಗೂ ಅರ್ಥ ಆಗುತ್ತೆ.
ಅರ್ಥ ಆದ್ಮೇಲೆ ಇನ್ನೇನು, ನನಗೂ ಈಸಿ ಆಯಿತು. ಇಷ್ಟ ಇದ್ದರೆ ಕೆಲ್ಸಕ್ಕೆ ಸೇರ್ಕೋಬೋದು, ಇಲ್ಲ ಅಂದರೆ ಹೋಗ್ತಾ ಇರ್ಬೋದು ಅಷ್ಟೇ. ಯೋಚನೆ ಮಾಡು.
ಛೇ, ಮಾನ ಮರ್ಯಾದಿಲ್ವಾ? ಅಕ್ಕ ತಂಗಿ ಯಾರೂ ಇಲ್ವಾ? ಈ ರೀತಿ ಎಲ್ಲ ನಡ್ಕೋತೀರಲ್ಲ.
ಏಯ್, ಜಾಸ್ತಿ ಮಾತಾಡಬೇಡ. ಇಷ್ಟ ಇದ್ರೆ ಇರು, ಇಲ್ಲ ಗೆಟ್ ಲಾಸ್ಟ್.
ಛೇ ಛೇ, ಇವಾಗ ಏನು ಮಾಡೋದು? ಇಲ್ಲಿ ಕೆಲಸ ಖಂಡಿತ ಸಿಗುತ್ತೆ ಅನ್ಕೊಂಡ್ಬಂದೆ, ಇಲ್ಲಿ ನೋಡಿದ್ರೆ ಛೇ, ಏನು ಮಾಡಲಿ ಇವಾಗ? ನಾನು ಒಂದು ಅರ್ಥ ಆಗ್ತಿಲ್ಲ. ಇರೋದು 200 ರೂಪಾಯಿ ದುಡ್ಡು, ಅದು ಖಾಲಿ ಆಯಿತು. 1 ರೂಪಾಯಿನೂ ಇಲ್ಲ. ನಡ್ಕೊಂಡು ಹೋಗ್ಬೇಕಾ ಈಗ ಮನೆಗೆ? ಏನು ಮಾಡಲಿ? ಛೇ, ಅದು ಯಾವ ಜನ್ಮದಲ್ಲಿ ಅದೇನು ಕರ್ಮ ಮಾಡಿದ್ನೋ, ಈ ಥರ ರೋಡಿಗೆ ಬೀಳಂಗಾಗ್ಬಿಡ್ತಲ್ಲ ನನ್ನ ಪರಿಸ್ಥಿತಿ. ಈಗ ಏನು ಮಾಡಲಿ? ಯಾರು ಇವಳು? ರಾಣಿ ಅಲ್ವಾ? ಏನಮ್ಮ ಮಹಾರಾಣಿ, ನೀವೇನು ಇಲ್ಲಿ ರೋಡಿಗೆ ಬಂದ್ಬಿಟ್ಟಿದ್ಯಾ? ಆಂಟಿ. ಏನು ಆಂಟಿ? ಎಲ್ಲಿ ನಿಮ್ಮ ಕೋಟ್ಯಾಧೀಶ್ವರ ಗಂಡ? ನನ್ನ ಗಂಡ ಕೋಟ್ಯಾಧೀಶ್ವರ ಹಂಗೆ ಹಿಂಗೆ ಅಂತ ಬಿಲ್ಡಪ್ ಕೊಡ್ತಿದೆ, ಎಲ್ಲಿ ಫುಟ್ಪಾತಲ್ಲಿ ಬಿಟ್ಬಿಟ್ಟೋಗಿದ್ದಾನೆ. ಓ ಸಾರಿ, ನೀನು ರಾಣಿ ಅಲ್ಲ ಅಲ್ವಾ, ಬೇರೆ ಯಾರೋ ಇರಬೇಕು. ನೀನು ರಾಣಿ ಕೋಟ್ಯಾಧೀಶ್ವರ ಮನೆ ಒಬ್ಳು ನಮ್ಮನೆ ಬಾಡಿಗೆಲಿದ್ಲು, ಅವಳು ಅನ್ಕೋಬಿಟ್ಟೆ. ಆಂಟಿ, ಸುಮ್ಮನೆ ಕೋಪ ಬರ್ಸ್ಬೇಡಿ. ಸುಮ್ಮನೆ ಹೋಗ್ತಿದ್ದೀರ ತಾನೇ, ಹೋಗಿ. ಹೋಗ್ತಿದ್ದೆ ಪಾಪ, ನಮ್ಮ ಮನೇಲಿದ್ದೆ ಅಲ್ವಾ, ನಿನ್ ಕಷ್ಟ ಸುಖ ವಿಚಾರಿಸ್ಕೊಳ್ಳೋಣ ಅಂತ ಬಂದೆ. ಹೆಂಗಿದ್ಯಾ? ಮಹಾರಾಣಿ ಥರ ಇದೆಯಾ ಅಲ್ವಾ? ಸುಮ್ಮನೆ ರೇಗಿಸ್ಬೇಡಿ ಆಂಟಿ, ಹೋಗಿ. ಇನ್ನೂ ನಿನ್ ಕೊಬ್ಬೆ ಬಿಟ್ಟಿಲ್ವಲ್ಲ? ಹಾ, ಆ ದೇವರು ನಿನ್ ಕೊಬ್ಬು ಕರಗ್ಸಕ್ಕೆ ಅಂತಾನೆ ಅವ್ನು ಜೋಡಿ ಮಾಡಿದಾನೆ ಅನ್ಸುತ್ತೆ. ಹೋಗು ಹೋಗು, ನಿನ್ ಗಂಡ ಕಾಯ್ತಾ ಇರ್ತಾನೆ, ಮನೆಗೆ ಹೋಗಿ ಅವ್ನ ಸೇವೆ ಮಾಡ್ಕೊಂಡು ಇರು. ನಾನು ಯಾಕೆ ಅವನ ಜೊತೆ ಇರ್ಲಿ? ಅವ್ನು ಬಿಕಾರಿ ಅಂತ ಗೊತ್ತಾದಿದ ತಕ್ಷಣನೇ ಮನೆ ಬಿಟ್ಟು ಬಂದಿದ್ದೀನಿ. ಓಹೋ, ಹಿಂಗೂ ಮಾಡ್ಬೋದಾ ನೀನು? ಮನೆ ಬಿಟ್ಟು ಬೇರೆ ಬಂದ್ಬಿಟ್ಟಿದ್ಯಾ? ಮತ್ತೆ ಎಲ್ಲಿದ್ಯಾ? ನಿಮ್ಮ ಅಪ್ಪನ ಮನೇಲಿದ್ಯಾ? ಅವರು ಇರ್ಸ್ಕೊಳಂಗಿಲ್ವಲ್ಲ. ನಿನ್ ಕಾಟ ತಡೆಕಾಗ್ದಾನೆ ಸದ್ಯ ತೊಲ್ಗುದ್ಲು ಅಂತ ಖುಷಿ ಪಟ್ಟಿರ್ಬೇಕು ಅಲ್ವಾ ರಾಣಿ, ಮಹಾರಾಣಿ? ಏನ್ ಆಂಟಿ, ನನ್ನ ಬಗ್ಗೆ ಆಡ್ಕೊಳಕ್ ನಿಮ್ಗೆ ಯಾವ ರೈಟ್ಸು ಇಲ್ಲ. ಹೋಗ್ಲಿ ಬಿಡಮ್ಮ, ನಿನ್ ಸಂಕಟ ಅರ್ಥ ಆಗುತ್ತೆ. ಕೋಪ ನ್ಯಾಯವಾದದ್ದೇ. ಆದ್ರೂ ಇಷ್ಟು ದಡ್ಡಿ ಹೆಂಗಾದೆ ನೀನು? ನೋಡಕ್ ಓದಿರೋ ಥರನೇ ಕಾಣ್ತೀಯಾ, ಇಷ್ಟೊಂದು ಬಕ್ರ ಆಗದ? ಸ್ವಲ್ಪನಾದ್ರೂ ತಲೆಯಲ್ಲಿ ಬುದ್ಧಿ ಇಟ್ಕೋಬೇಕಲ್ವಾ? ಇಲ್ಲಾಂದ್ರೆ ಹಿಂಗೆ ಬೀದಿಗೆ ಬಂದಿರ್ತೀಯ. ಹೌದು, ಎಲ್ಲಿದ್ಯಾ? ನಮ್ಮ ಮನೆ ಬಾಡಿಗೆಗೆ ಬರ್ತೀಯಾ? ಅಡ್ವಾನ್ಸ್ ಮಾತ್ರ ಪೂರ್ತಿ ಕೊಟ್ಬಿಡ್ಬೇಕಮ್ಮ. Aunty, this is too much. ಮುಚ್ಚೆ ಬಾಯಿ, ಆಯ್ತು ಹೋಗ್ಲಿ ಬಿಡು. ನಿನಗೂ ನನಗೂ ಏನು ಸಂಬಂಧ? ನಿನ್ನ ಆಡ್ಕೊಂಡು ನನಗೆ ಏನಾಗಬೇಕಿತ್ತು? ನೀನು ಅಕ್ಕನ ತಂಗಿನ ಯಾರು ಅಲ್ವಾ? ಹಿಂಗೆ ಹೋಗ್ತಿದ್ದೆ, ಸಿಕ್ಕಿದೆಯಲ್ಲ ಮಾತಾಡ್ಸೋಣ ಅಂತ ಬಂದೆ. ಇರ್ಲಿ ಇರ್ಲಿ, ಏನೋ ನಿನ್ ಕಷ್ಟನೋ ಸುಖನೋ, ಆದ್ರೂ ತುಂಬ ಪ್ರೀತಿಯಿಂದ ಒಂದು ಮಾತು ಹೇಳ್ತೀನಿ, ಕೇಳ್ತೀಯ ಮಹಾರಾಣಿ?
ಏನು ಗೊತ್ತಾ, ಈಗ ನಿಮ್ಮ ಅಪ್ಪನ ಮನೇಲೂ ಜಾಗ ಇಲ್ಲ, ಗಂಡನ ಮನೆ ಜಗಳಾಡ್ಕೊಂಡು ಬಂದಿದ್ಯಾ, ನೀನು ಎಲ್ಲಿರಕ್ಕಾಗುತ್ತೆ? ಎಷ್ಟು ದಿನ ಅಂದಿರಕ್ಕಾಗುತ್ತೆ? ನೋಡು, ಹೆಣ್ಮಕ್ಳು ಜೀವನ ತುಂಬ ಕಷ್ಟ ಕಣೇ. ಒಂದು ಅಡ್ವೈಸ್ ಕೊಡ್ತೀನಿ, ಕಷ್ಟನೋ ಸುಖನೋ ನಿನ್ನ ಗಂಡನ ಜೊತೆ ಇರೋದೇ ಬೆಸ್ಟು. ನೀನು ಯೋಚನೆ ಮಾಡು. ಅವನು ನಿನ್ನ ಇಷ್ಟಪಡ್ತಿದ್ರೆ ನೀನು ಕೇಳೋದನ್ನೆಲ್ಲ ಮಾಡ್ತಾನಪ್ಪ. ಬೀದಿ ಬೀದಿ ರೋಡಲ್ಲಿ ಅಲಿಯೋ ಬದಲು ಹತ್ರ ಹೋಗಿ ನಿನ್ಗೆ ಏನೇನು ಬೇಕು ಎಲ್ಲ ಆಸೆನ ಪೂರೈಸ್ಕೊಳ್ಳೆ. ಇಲ್ಲಾಂದ್ರೆ ಈ ಥರ ಅಲಿಯೋದು ನಿನ್ಗಂತೂ ಸಾಯೋವರೆಗೂ ತಪ್ಪಿದ್ದಲ್ಲ. ಯೋಚನೆ ಮಾಡು. ಒಂದೊಳ್ಳೆ ಅಡ್ವೈಸ್ ಕೊಟ್ಟಿದ್ದೀನಿ. ಇಷ್ಟೊತ್ತು ಆಡ್ಕೊಂಡೆ ಅಂತ ನನ್ನ ಮಾತನ್ನು ನೆಗ್ಲೆಕ್ಟ್ ಮಾಡಬೇಡ. ಇದು ನಿಜವಾಗ್ಲೂ ನೀನು ಒಳ್ಳೇದಕ್ಕೆ ಹೇಳ್ತಿದ್ದೀನಿ. ಏನು ಗೊತ್ತಾ, ಮೊದಲು ನಿನ್ನ ಗಂಡನ ಮನೆಗೆ ಹೋಗು, ಆಮೇಲೆ ನೀನು ಅವನ ಹತ್ರ ಅದು ಬೇಕು ಇದು ಬೇಕು ಅಂತ ನೀನು ಆಸೆ ಪಟ್ಟಿದ್ದೀನಲ್ಲ, ತೆಗೆಸ್ಕೋಬೋದಲ್ವಾ? ಏನು ಅವನು ನಾನು ಆಸೆ ಪಟ್ಟದ್ದನ್ನ ತಗೊಳಕ್ಕಾಗತ್ತಾ? ಅವ್ನು ಸತ್ರು ಆಗಲ್ಲ. ಆಗಲ್ಲ ಅಂದ್ರೆ ನೀನು ಹಿಂಗೆ ಬೀದಿಲಿ ಸಾಯ್ಬೇಕು, ಓಕೆನಾ? ನೀನೇ ಹೆಂಗಾದ್ರೂ ಮಾಡಿ ಅಲ್ಲಿ ಇಲ್ಲಿ ಲೋನ್ ತೆಗ್ಸಿ ತಗೋ, ಏನು ಬೇಕದು ಲೋನ್ ತೀರಿಸ್ತಾನಂತೆ. ಲೋನ್ಗಳು ಮಾಡ್ಕೊಂಡು ನಿನ್ಗೆ ಇಷ್ಟ ಬಂದ ಥರ ಇರು, ಅವನ ಕೈಲಿ ಲೋನ್ ಕಟ್ಸು ಅಷ್ಟೇ. ಇಷ್ಟಪಟ್ಟು ಒದ್ದಾಡಿ ಕಟ್ತಾನ, ಹೆಂಗಾದ್ರೂ ಮಾಡ್ಕಟ್ಕೊಳ್ಳಿ ಅಲ್ವೇನೆ ಮಹಾರಾಣಿ? ಇಲ್ಲ, ಅವನ ಜೊತೆ ಅಂತ ನಂಗೆ ಬದುಕಕ್ಕಾಗಲ್ಲ ಬಿಡಮ್ಮ. ಇಷ್ಟೆಲ್ಲ ಐಡಿಯಾ ಕೊಟ್ಟರು ನಿನ್ಗಾಗಲ್ಲ ಅಂದ್ರೆ ನಿನ್ನಿಷ್ಟ. ಇವತ್ತು ಈ ರೋಡು, ನಾಳೆ ಇನ್ನೊಂದು ರೋಡು ಅಷ್ಟೇ. ಹೋಗ್ಲಿ ಬಿಡಮ್ಮ, ಹೇಳೋದು ಹೇಳ್ತೀನಿ, ಇನ್ನು ನಿನ್ನಿಷ್ಟ. ಬರ್ಲಾ, ಬಾಯ್. ಛೇ, ಮೊದಲೇ ಕೆಲಸ ಸಿಕ್ಕಿಲ್ಲ ಅಂತ ನಾನು ಟೆನ್ಷನಲ್ಲಿದ್ದೀನಿ, ಅದ್ರ ಮಧ್ಯೆ ಇವ್ರು ಬೇರೆ ಎಲ್ಲೆಲ್ಲಿಂದ ಬರ್ತಾರೋ. ಇವರೇನಿಲ್ಲಿ ಏನೋಪ್ಪ, ಅವ್ರ ಬಗ್ಗೆ ನಾನೇ ತಲೆ ಕೆಡಿಸ್ಕೊಳ್ಳಿ, ನನ್ನ ಬಗ್ಗೆ ಯೋಚನೆ ಮಾಡದೆ ಬೇಜಾನೈತೆ. ಥು, ಆ ಲೋಫರು ಕೆಲಸನೂ ಕೊಡಲಿಲ್ಲ, ಏನೇನೋ ಹುಚ್ಚುಚ್ಚ ಥರ ಮಾತಾಡ್ತಾನೆ. 1 ರೂಪಾಯಿ ಕಾಸಿಲ್ಲ ಕೈಲಿ. ಅವಳು ನೋಡಿದ್ರೆ ಬರೀ 200 ರೂಪಾಯಿ ಕೊಡ್ತಾಳೆ. ಪಾಪ ಅವಳ ಹತ್ರ ಎಲ್ಲಿಂದ ಬರುತ್ತೆ? ಇವ ಆಂಟಿ ಎಲ್ಲಿರೋದು ಸರಿ ಇದೆ ಅಲ್ವಾ? ಅವನ ಹತ್ರನೇ ಹೋಗಿ ನಂಗೆ ಇಷ್ಟ ಬಂದಂಗೆಲ್ಲ ನಾನು ಇರ್ಬೋದಲ್ವಾ? ಆದರೆ ಇವ್ನು ನೋಡು, ಫೋನು ಮಾಡಿಲ್ಲ, ಓದೋಳು ಹೋಗ್ಲಿ ಅಂತ ಹೆಂಗೆ ಆರಾಮಾಗಿದ್ದಾನೆ ರಾಸ್ಕಲ್. ಇಲ್ಲ, ಮತ್ತೆ ಅವನ ಹತ್ರ ಮಾತ್ರ ಹೋಗ್ಬಾರ್ದು. ಬೇರೆ ಹುಡುಗನ ಯಾರನ್ನಾದ್ರೂ ಪಟಾಯಿಸೋಣ, ಒಳ್ಳೆ ಕೋಟ್ಯಾಧೀಶ್ವರನ ಅಂದರೆ ಅಯ್ಯೋ ಹೆಂಗ್ ನಂಬೋದು, ಇವನು ಹೆಂಗೆ ಮೂರು ನಾಮ ಹಾಕಿದ್ದಾನೆ, ಮತ್ತೆ ಅದೇ ಥರ ಆಗ್ಬಿಟ್ರೆ ಏನು ಮಾಡೋದು? ಇಲ್ಲ ಇಲ್ಲ, ಏನಾದರೂ ಮಾಡಲೇಬೇಕು, ನನ್ನ ಜೀವನ ನಾನು ಕಟ್ಕೋಬೇಕು. ಏನು ಮಾಡಲಿ? ಮನೆಗೆ ಬೇರೆ ನಡ್ಕೋಗ್ಬೇಕು, ಇನ್ನೂ ಅಷ್ಟು ದೂರ ಇದೆ, ಎಲ್ಲೂ ಕೆಲಸನೇ ಸಿಗ್ತಿಲ್ಲ. ಬೇರೆ ಎಲ್ಲಾದರೂ ಟ್ರೈ ಮಾಡೋಣ. ಆಂಟಿ ಬೇರೆ ಮನೇಲಿದ್ರೆ ಏನು ಕಯ ಕಯ ಅಂತಾಳೆ, ಮೊದಲು ಇವ್ರ ಮನೆ ಬಿಟ್ಟು ಹೋಗ್ಬೇಕು. ನಮ್ಮಮ್ಮ ನೋಡು ಹೆಂಗ್ ಮಾಡ್ಬಿಟ್ರು, ಮನೆಯಿಂದ ಆಚೆನೆ ಕಳಿಸ್ಬಿಟ್ರು. ಎಲ್ಲ ಪೂಜೆ ಹೇಳ್ಕೊಟ್ಟಿರೋದೆ, ಅವಳನ್ನ ಸೇರಿಸ್ಬೇಡ ಕಣಮ್ಮ ಅಂತ. ಅವಳ ಮುಂದೆ ಚೆನ್ನಾಗಿರ್ಬೇಕು ಅನ್ಕೊಂಡೆ, ಹಿಂಗಾಗೋಯ್ತಲ್ಲ ಜೀವನ. ದೇವ್ರೇ, ಏನು ಮಾಡೋದಂತಾನೆ ಗೊತ್ತಾಗ್ತಿಲ್ಲ. ಇನ್ನೊಂದೆರಡು ಕಡೆ ಕೆಲಸ ಕೇಳ್ಕೊಂಡು ಹೋಗೋಣ ಮನೆಗೆ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.